ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಕೃಷ್ಣ ಬೈರೇಗೌಡರಿಗೆ ಹೇಳ್ತಕ್ಕಂಥದ್ದು ಹುಟ್ಟಿದ್ರ 1974 ಹುಟ್ಟಿದ್ರ ವಯಸ್ಸೆಷ್ಟವರಿಗೆ? ಕುಮಾರಸ್ವಾಮಿ ಬಗ್ಗೆ, ದೇವೇಗೌಡರ ಬಗ್ಗೆ ಒಂದು ನಿಮಿಷ ಬಿಜೆಪಿ ಬಗ್ಗೆ ಯಾರು ಕೊಟ್ಟರು? ಇವರು ಕಾಂಗ್ರೆಸ್ನವರು ಯಾರು ಕೊಟ್ಟಿದ್ರು? ಇರ್ಬೋದು. ನನ್ನ ಬಗ್ಗೆ ಬಿಜೆಪಿಯ ಪಕ್ಷ ಅಧಿಕಾರದಲ್ಲಿದ್ದಾಗ 2008 2013 89 ಸೀಟ್ ಇಟ್ಕೊಂಡು ಅಪೋಸಿಷನ್ ಗಿರಿ ಮಾಡಿದ್ರಲ್ಲ ಈಗಿನ ಮುಖ್ಯಮಂತ್ರಿಗಳು, ಯಾವುದಾದರೂ ಒಂದು ದಾಖಲೆಗಳ ಸಮೇತ ಆ ಸರ್ಕಾರದ ಅಕ್ರಮಗಳನ್ನು ಹೊರಗೆ ತಂದ್ರ? ಅವತ್ತಿನ ಸರ್ಕಾರದಲ್ಲಿ ಇದ್ದಂತ ಅಕ್ರಮಗಳ ಬಗ್ಗೆ ನಾವು ಏನು ದಾಖಲೆ ಸಮೇತ ಇಟ್ಟು ಮಾಧ್ಯಮದ ಸ್ನೇಹಿತರು ಬೆಳಗ್ಗೆ ನಿದ್ದೆನ ಮಾಡದೆ ಕಾಯ್ತಾ ಇದ್ದಾರೆ, ಕುಮಾರಸ್ವಾಮಿ ಪ್ರೆಸ್ ಮೀಟ್ ಎಷ್ಟೊತ್ತಿಗೆ ಮಾಡ್ತಾನೆ ಅಂತ ಹೇಳಿ. ಆ ರೀತಿ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಆ ಹೋರಾಟದ ಹಿನ್ನೆಲೆಯಲ್ಲಿ ಒಂದು ಕಲರ್ ಬುಕ್ಲೆಟ್ ಮಾಡಿಸಿದ್ರು ಬಿಜೆಪಿ ನಾಯಕರುಗಳಾಗ. ಇದು ಈಗ ಶುರುವಾಗಿರೋದಲ್ಲ. ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿಗಳಿದ್ದಾಗ, ದೇವೇಗೌಡರು ಅವರ ಜೊತೆಲೇ ಇದ್ದಾಗ ಅವರ ಮೇಲೆ CID enquiry, Lokayukta enquiry ಅವತ್ತು ನಡೀತಾ ಅಲ್ಲಿಂದೇ ಪ್ರಾರಂಭ ಆಗಿದೆ ನಮ್ಮ ಕುಟುಂಬದ ಮೇಲೆ. ಇವತ್ತಲ್ಲ, ಯಾವ ಪಕ್ಷಗಳ ಸರ್ಕಾರಗಳು ಬಂದರೂ ನಮ್ಮ ಕುಟುಂಬದ ಮೇಲೆ ಈ ಗದಾ ಪ್ರಾರಂಭ ಮಾಡ್ಕೊಂಡೇ ಬಂದಿದ್ದಾರೆ. ಆದ್ರೆ ನಾವು ಹೆದರ್ಕೊಂಡು ಅಧಿವೇಶನದಲ್ಲಿ ಉತ್ತರ ಕೊಡ್ಲಿಕ್ಕೆ ಆಗದೆ ಕದ್ದೋಳು ಬಂದಂತಾರೆ ಇವರು. ಇಲ್ಲಿ ಇವತ್ತು ಎಡಿಟೋರಿಯಲ್ ಇದೆ, ಎಡಿಟೋರಿಯಲ್ ಈ ಪತ್ರಿಕೆಯಲ್ಲಿದೆ, ಇಲ್ಲಿದೆ. ಏನ್ ಹೇಳ್ತಾರೆ ಎಡಿಟೋರಿಯಲ್? ಏನ್ ಹೇಳ್ತಾರೆ ಇಲ್ಲಿ? ಅದಿರ್ಲಿ, Congress government is wrong to hide behind rules. ಇಲ್ಲಿ ಯಾತಕ್ಕೆ ನೀವು ವಿಧಾನಸಭೆ ಕಲಾಪ ಚರ್ಚೆ ಮಾಡಿದೆ, ವಿಧಾನಮಂಡಲ ಚರ್ಚೆಗೆ ನಕಾರ, ಸಮರ್ಥನೀಯ ನಡೆಯಲ್ಲ ಎಡಿಟೋರಿಯಲ್ ಇದು. ನಾನು ಪಾರದರ್ಶಕ, ಒಂದು ಕಪ್ಪು ಚುಕ್ಕೆ ಇಲ್ಲ ನನ್ನ ಮೇಲೆ, ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ, ಒಂದೇ ಒಂದು ಕಪ್ಪು ಚುಕ್ಕೆ ಹೇಳ್ತಾರೆ. ಯಾತಕ್ಕೆ ಹೋದ್ರಿ ವಿಧಾನಸಭೆ ಕಲಾಪ ನಡೆಸುತ್ತೆ? 2017 ರೀಡು ಕೆಂಪಣ್ಣ ಆಯೋಗ ಮಾಡಿದ್ರಿ. ಏನಾಯ್ತು ಕೆಂಪಣ್ಣ ಆಯೋಗ? ವಿಧಾನಸಭೆ ಚರ್ಚೆ ಮಾಡೋ ಆ ವಿಷಯಗಳ ದಾಖಲೆಗಳು ಇವತ್ತು ಇದೆ ನನ್ನ ಹತ್ರ. ರೀಡು ಇಲ್ಲಿ ಚರ್ಚೆ ಮಾಡೋದು ಬೇಕಾಗಿಲ್ಲ, ಅಲ್ಲಿ ಹೋಗ್ಬೇಕು ಅಂದ್ರು.
Kempanna ನಾಯಕನಿಂದ ಕೊಟ್ಟರ ರಿಪೋರ್ಟ್ ಏನ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಿ? ಕೃಷ್ಣಬೈರೇಗೌಡ್ರೆ, ದೇವೇಗೌಡರ ಕುಟುಂಬದ ಆಮೇಲೆ ಮಾತಾಡೋದು. ನಿಮ್ ಬ್ಯಾಟರಾಯಪುರದಲ್ಲಿ ಏನೇನ್ ಮಾಡ್ತೀರಿ ಗೊತ್ತಿದೆ ನನಗೆ. ಅದನ್ನು ನೀವೆಲ್ಲ ಹರಿಶ್ಚಂದ್ರ, ನೀವು ಏನೇನ್ ನಡೆಸಿದಿರಿ ಅಂತ ಗೊತ್ತಿದೆ ನನಗೆ.
ಸರ್, ಸದನದ
ಇಲ್ಲಿ ಒಂದ್ ನಿಮಿಷ ನೀವು ಹೇಳ್ತಾ ಇದ್ರಲ್ಲ, ಇಲ್ಲಿ ದೇವೇಗೌಡರ ಕುಟುಂಬದ್ದು ನೇತೃತ್ವ ನೋಡಿದೆ, ಇಲ್ಲಿ ನಿನ್ನೆ ಪೇಪರ್ ತೆಗೆದು ಇಲ್ಲಿ ಲಿಸ್ಟ್ ಇದು ಬಿ ಜೆ ಪುಟ್ಟಸ್ವಾಮಿ ಅವರು ನಮ್ಮ ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ದಾಗ ಎಂದು ಇದಕ್ಕೆ ಲೆಟರ್ ಬರೆದು, ಇವರು ಪೊಲಿಟಿಕಲ್ ಸೆಕ್ರೆಟರಿ ಬಿ ಜೆ ಪುಟ್ಟಸ್ವಾಮಿ ಅವರು ಅದೆಂತೋ ಒಂದು ರಿಲೀಸ್ ಮಾಡಿದ್ರು, ಒಂದು ಕಲರ್ ಬುಕ್ಲೆಟ್ ಮಾಡಿದ್ರು ಅಂತ ಹೇಳಿದ್ನಲ್ಲ. ಇದೇ ನಮ್ಮ ನಿರ್ಮಲಾ ಸೀತಾರಾಮನ್ ಅವರನ್ನ ಕರೆಸಿ ಒಂದು ಬುಕ್ಲೆಟ್ ಬಿಟ್ಟು ರಿಲೀಸ್ ಮಾಡಿದ್ರಾಗ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಕರೆಸಿ, ಇದೇ ಎಂತದ್ದು ನಿಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ಉಪವಾಸ ಕೂತವನು ಕುಮಾರಸ್ವಾಮಿ ಆ ಬುಕ್ ಏನ್ ರಿಲೀಸ್ ಮಾಡಿದ್ರು, ಅದರ ಸಮಗ್ರ ತನಿಖೆ ಆಗಬೇಕು ಅಂತ ಹೇಳಿ ಉಪವಾಸ ಕೂತ್ಕೊಂಡು ಡಿಮ್ಯಾಂಡ್ ಮಾಡಿದಂತ ಯಾವನಾದರೂ ಇವತ್ತು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಒಬ್ಬ ರಾಜಕಾರಣಿ ಇದ್ರೆ ಅದು ಕುಮಾರಸ್ವಾಮಿ, ಅದು ದೇವೇಗೌಡರ ಮಗ. ಉಪವಾಸ ಕೂತೆ ಮಾಡ್ರಪ್ಪ ತನಿಖೆ, ಏನ್ ಮಾಡ್ತೀರಿ ಅಂತೇಳಿ ಯಾವ ಆಸ್ತಿ ಮಾಡಿ ಕಾಡು ಮನೆ ಎಸ್ಟೇಟ್ ಅಂತೆ, ಇಂಥ ಲೀಲಾ ಕೆಮಿಕಲ್ಸ್ಗೆ ಹೋಟ್ಲಂತೆ. ಪಾಪ ನನಗೆ ಯಾವನೋ ಫೋನ್ ಮಾಡ್ತಾರೆ ಒಂದ್ಸಲ, ರಾತ್ರಿ 12 ಗಂಟೆಲಿ ಮಲಗಿದ್ದೇನೆ, ಆ ಲೀಲಾ ಕೆಮಿಕಲ್ಸ್ಗೆ ಹೋಟ್ಲ್ ಹತ್ರ ಅದೇನೋ ಸಾವಿರ ಮರ ಏನೋ ಬಿದ್ದು ಯಾವನೋ ಸತ್ತೋಗಿದ್ದ. ಏನ್ರಿ ಮನೇಲಿ ಆರಾಮ ಸುಪ್ಪ ಸುಪ್ಪ ಮಲಗಿದಿರೇನ್ರಿ, ಇಲ್ಲಿ ಹೆಣ ಬಿದ್ದೋಗಿಲ್ಲಿ ಅಂತೇಳಿ. ನನಗೆ ಯಾಕಪ್ಪ ಮಾಡ್ತೀಯ, ನಾನೇನ್ ಮಾಡ್ಲಪ್ಪ ಅಂದ್ರೆ, ಏನ್ರಿ ಹಿಂಗ್ ಮಾತಾಡ್ತೀರಿ, ನಿಮ್ ತರವೇನ್ರಿ ಹೋಟ್ಲು, ಯಾವನಪ್ಪ ಹೇಳ್ದ ನನ್ನ ಹೋಟ್ಲು ಅಂತ. ಅದು ಹೇಳಿದ್ರು ಲೀಲಾ ಕೆಮಿಕಲ್ಸ್ಗೇನೋ ದೇವೇಗೌಡರದು, ಕಾಡ್ಮನೆ ಎಸ್ಟೇಟು ದೇವೇಗೌಡರು. ಪಾಪ ಕಿಂಗ್ ಆಫ್ ಕರಪ್ಷನ್ ಅಂತ ಬುಕ್ ಬರೆಸಿದ್ರು. ಪಾಪ ನಿನ್ನೆ ಜ್ಞಾಪಕ ಮಾಡ್ಕೊಂಡು ಹೋದ್ವಾರ ನಮ್ಮ ಉಪಮುಖ್ಯಮಂತ್ರಿಗಳು ಕಿಂಗ್ ಆಫ್ ಕರಪ್ಷನ್ ಬಗ್ಗೆ ಬರೆಸಿದ್ರು ಒಂದು ದೇವೇಗೌಡರು ಪ್ರಧಾನಮಂತ್ರಿ ಇದ್ದಾಗ ಯಾವ್ಯಾವ ರೀತಿ ಈ ರಾಜ್ಯದಲ್ಲಿ ನಡ್ಕೊಂಡಿದೆ ಅನ್ನೋದು ಗೊತ್ತಿಲ್ಲ.
ಸರ್, ರಾಮನಗರ ಜಿಲ್ಲೆಯಿಂದ ಬದಲಾವಣೆ ಮಾಡೋ ಸರ್ ಸರ್ ವಾಲ್ಮೀಕಿ.
ಇರ್ಲಿ ಅವೆಲ್ಲ ಇರ್ಲಿ, ಇದೆ ಒಂದ್ ನಿಮಿಷ ಏನ್ ಹೇಳ್ತಾ ಇದ್ರಲ್ಲ ಈಗ, ಒಂದ್ ನಿಮಿಷ ಒಂದ್ ನಿಮಿಷ
ಸರ್, ನಿಮ್ಮ ಮೇಲೆ ಬಂದಿರುವ.
ಒಂದ್ ನಿಮಿಷ ಇವೆಂತವ ಇದೆಯಲ್ಲ, ಇದೆಂತ ನೋಡಿ ನೀವು ಜಾಹೀರಾತು ಇದು ಏನಿದು?
ಸರ್, ಈ ಸದನದ ಸುದ್ದಿಗಳಂದ್ರೆ ಜಾಹೀರಾತ ಕೊಡ್ತಿದ್ದಾರೆ, ನೀವು ಯಾವಾಗ ಕೊಟ್ಟಿದ್ರ ಸರ್?
ನಾ ಇಲ್ಲ, ನನ್ನ ಜೀವನದಲ್ಲಿ ಕೊಡ್ಲಿಲ್ಲ.
ಅಂತ ಪರಿಸ್ಥಿತಿ ಯಾಕೆ ಬಂತು?
ಈ ಬರೋದು ಇಲ್ಲ ನಮಗೆ.
ಅಲ್ಲ, ಕಾಂಗ್ರೆಸ್ಗೆ ಯಾಕೆ ಬಂತ?
ನಾನು ನಿಜಕ್ಕೂ ಸಿದ್ದರಾಮಯ್ಯನವರಿಗೆ ಈ ದುಸ್ಥಿತಿ ಬರಬಾರ್ದಾಗಿತ್ತು, ಸಿದ್ದರಾಮಯ್ಯ ಬರಬಾರ್ದಾಗಿತ್ತು. ಎಂಥದ್ದು 40 ವರ್ಷಗಳಲ್ಲಿ ಕಪ್ಪು ಚುಕ್ಕೆ ಇಲ್ಲ. ತೆರೆದ ಪುಸ್ತಕ, ಕೆಂಪಣ್ಣದ ಪುಸ್ತಕ ತೆಗೀರಿ, ಅದ್ಯಾಕೆ ಇಟ್ಕೊಂಡಿದ್ದೀರಿ ಪುಸ್ತಕ ತೆಗಿದೆ?
ಸರ್, ಇಷ್ಟೆಲ್ಲ ಆರೋಪ ಮಾಡ್ತಿದ್ದಾರೆ ಸರ್, ನಿಮ್ಮ ಮೇಲೂ ಕೂಡ ಆರೋಪ, ಈಗ ಮೂಡ ಆರೋಪ ಮಾಡ್ತಿದ್ದಾರೆ ಸರ್.
ನನ್ನ ಮೇಲೆ ಅಲ್ವಾ?
ಹೌದು.
ನನ್ನ ಮೇಲೆ ಅಲ್ವೇ? 84ರಲ್ಲಿ ಬ್ರದರ್, ನಾನಿಲ್ಲಿ ಚೆನ್ನಾಗಿದ್ದ ಫಿಲಮ್ಸ್ ಅಂತೇಳಿ ನಜರ್ಬಾದ್ ರೋಡಲ್ಲಿ ಒಂದು ಡಿಸ್ಟ್ರಿಬ್ಯೂಷನ್ ಆಫೀಸ್ ಇಟ್ಕೊಂಡಿದ್ದೆ. ಡಿಸ್ಟ್ರಿಬ್ಯೂಷನ್ ಆಫೀಸ್ 84ರಲ್ಲಿ ಒಂದು ಅರ್ಜಿ ಹಾಕಿದ್ದೆ. 37,000 ರೂಪಾಯಿ ಅದು ಅರ್ಜಿ ಹಾಕಿದ ಮೇಲೆ 37,000 ದುಡ್ಡು ಕಟ್ಟಿದ್ದೆ. ಒಂದು ನನಗೆ ಸ್ವಾಧೀನ ಪತ್ರ ಅಂತ ಕೊಟ್ಟರು, ಅಗ್ರಿಮೆಂಟು ಮಾಡಿಕೊಟ್ಟಿಲ್ಲ. ಜಾಗ ಎಲ್ಲಿದೆ ಗೊತ್ತಿಲ್ಲ ನನಗೆ. 84ರಲ್ಲಿ 37,000 ರೂಪಾಯಿ ಹಣ ಕಟ್ಟಿದ್ದೀನಿ. 2000 ಒಂದ್ಸಲ ರಿಮೈಂಡ್ ಮಾಡಿದೆ, 2000ದಲ್ಲೂ ಅದಕ್ಕೆ ಉತ್ತರ ಬರಲಿಲ್ಲ. ಆಮೇಲೆ 2018ರಲ್ಲಿ ಒಂದು ಲೆಟರು ನಮ್ಮ ಸ್ನೇಹಿತರು ಕೊಡಿಸಿದ್ದಾರೆ. ಅವತ್ತು ಏನು ಉತ್ತರ ಬಂದಿಲ್ಲ. ನಾನು 2006 ಮುಖ್ಯಮಂತ್ರಿ ಆಗಿದ್ದೆ. ನಾನು ನ್ಯಾಯಯುತವಾಗಿ ತಗೋಬೇಕಾದ ಸೈಟ್ ನಾನು ಒಂದು ಫೋನ್ ಮಾಡಿ ಯಾವಾಗ ಅಧಿಕಾರಿಗೆ ಹೇಳಿದ್ರೆ ಮನೆ ಬಾಗಿಲು ಫೈಲ್ ತತ್ತಿರ್ಲಿಲ್ವಾ? ಈ ಅಧಿಕಾರ ದುರುಪಯೋಗ ಪಡಿಸ್ಕೊಂಡ ಸಿದ್ದರಾಮಯ್ಯವರೇ, ಏನೋ ಹೇಳ್ಕೊಂಡಿದ್ರಲ್ಲ ಎಂತದು 2 ವರ್ಷದಲ್ಲಿ ಇಂಡಸ್ಟ್ರಿ ಕಟ್ಟದೇ ಇದ್ರೆ ಇಲ್ಲಿ ಹೇಳಿದ್ರೆ ಉಲ್ಲಂಘಿಸಿದ್ದಾರೆ. ಕೂಡಲೇ ಕೈಗಾರಿಕೆಯನ್ನು ಆರಂಭಿಸಲು ನಿವೇಶನ ಮಂಜೂರು ಮಾಡಿ ಎಂದು ಕೋರಿ ಕುಮಾರಸ್ವಾಮಿ 84ರಲ್ಲಿ ಬರೆದ ಪತ್ರ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಿಡುಗಡೆ ಮಾಡಿದ ದಾಖಲೆ. ಅರ್ಜಿ ಹಾಕೊಳ್ಳೋದು ಮಾನಪರಾಧವ ಸಿದ್ದರಾಮಯ್ಯನವರೇ? ಕೆಲವೇ ದಿನಗಳಲ್ಲಿ ನಿವೇಶನ ಮಂಜೂರಾಗಿದ್ದರೂ ಅವರು ಕೈಗಾರಿಕೆ ಆರಂಭಿಸಿಲ್ಲ. 2 ವರ್ಷಗಳ ಒಳಗೆ ಕೈಗಾರಿಕೆ ಆರಂಭಿಸಬೇಕು ಎಂಬ ನಿಯಮ ಉಲ್ಲಂಘಿಸಿದ್ದಾರೆ ಎಂದು ಸಿದ್ದರಾಮಯ್ಯ ಆರೋಪಿಸಿದ್ದಾರೆ. ಇದಕ್ಕಿಂತ ಬೇರೆ ಸಿಗಲಿಲ್ವಾ ಸಿದ್ದರಾಮಯ್ಯನಿಗೆ ನನ್ನ ಮೇಲೆ ಅಪಾದನೆ ಮಾಡೋದಕ್ಕೆ? ಸೈಟೇ ಕೊಟ್ಟಿಲ್ಲ ನನಗೆ. 40 ವರ್ಷ ಆಯಿತು. 37,000 ದುಡ್ಡು ಅಲ್ಲೇ ಬಿದ್ದೈತೆ. ಇಲ್ಲಿ ಸೈಟಿಗೆ ನಾನು ಅಪ್ಲೈ ಮಾಡಿದ್ನಲ್ಲ, ಬಿಡದಿ ಹತ್ರ ಅವತ್ತು ಲ್ಯಾಂಡ್ ತಗೊಂಡೆ, ಕೇತಗಂಡೆ ಹತ್ರ. ಅಲ್ಲಿ ಕೊಟ್ಟಿದ್ದು ರೇಟ್ ಅಷ್ಟೇ, 5,000 7,000 ತಗೊಂಡಿದ್ದೆ ಎಕರೆಗೆ.
ಇಲ್ಲಿ ಬಂದು ನಾನು 37,000 ಕಟ್ಟದ, ಅದೇ 37,000 ಒಂದು 5 ಎಕರೆ ಇಟ್ಕೊಂಡಿದ್ದೆ ತಗೊಂಡು ವ್ಯಾಲ್ಯೂ ಎಷ್ಟಿತ್ತು ಇವತ್ತು? ಈ ಸಬ್ಜೆಕ್ಟ್ ಇಟ್ಕೊಂಡು ಕೂತಿದ್ದೀರಲ್ಲ. ನಾನು ಸೈಟ್ ನಾವು ಲೆಟರ್ ಬರೆದಿದ್ದೆ ಅಪರಾಧ ನಂದು ಇಲ್ಲ ಕೊಟ್ರ ನೀವು ಏನೇನಾಗಿದೆ ತೆಗೀರಿ ಪ್ರೊಸೀಡಿಂಗು CID sir ನಿಮ್ಮ ಮೂಡಾದಲ್ಲ ಬರ್ಕೊಂಡಿದ್ದೀರಿ ನೀವೇನೆ. ನಾನೇನು ಯಾರಿಗಾದ್ರು ಫೋನ್ ಮಾಡಿದ್ದೀನಿ? ಯಾರಿಗೂ ಫೋನ್ ಮಾಡಿಲ್ಲ, ನನ್ನ ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿಲ್ಲ. ಇಲ್ಲಿ ಪಾಪ ನಿಮ್ಮದು ಕಪ್ಪು ಚುಕ್ಕೆ ಇಲ್ಲವಲ್ಲ, ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳಿದಿರಲ್ಲ. ಬಿಜೆಪಿ JDS ಕೊಟ್ಟಿದ್ದು ಸುಳ್ಳು ದಾಖಲೆ ಅಂತ ಹೇಳಿದೆ. ಎಲ್ಲ ಕೊಡಪ್ಪ ಇಲ್ಲಿ ಬೇಗ ನಿಮಗೆ ತಗೊಂಡಿ ಇವೆಂತ ನಿಮ್ಮ ನೋಟಿಫಿಕೇಶನ್ ಆಗಿರೋದ್ರೆ ಇಲ್ಲಿ ನಿಮ್ಮ ಮೂಡ ಪ್ಲಾನ್ ಯಾವಾಗ ಸೈಟ್ ಆಗಿದೆ ಅಂತ ಹೇಳಿ 15 ಎಕರೆ 15 ಸೈಟ್ನ ಯಾವ ಟೈಮಲ್ಲಿ ಹಂಚವ್ರೆ, ಯಾವ ಟೈಮಲ್ಲಿ ಮೂಡಾದಲ್ಲಿ ಸೈಟ್ ರಚನೆ ಆಗಿದೆ, ಇದು ಸುಳ್ಳು ದಾಖಲೆನಾ? ಸುಮ್ಮನೆ ಮಾತಾಡ್ತೀವ? ಪಾಪ ನೀವು ಹೇಳಿದ ಸತ್ಯ ಇದೆ. ದೇವರಾಜ ಅರಸು ಅವ್ರ ಹೆಸರನ್ನೇ ಯಾಕೆ ಬರ್ತೀರಿ ನಿಮಗೆ? ಧರ್ಮಸಿಂಗು ದೇವರಾಜ ಅರಸರಿಗೂ ಹಿಂಗೆ ಮಾಡ್ಬಿಟ್ಟಿದ್ರು, ಅರಸು ಧರ್ಮಸಿಂಗು ಹೀಗೆ ಮಾಡಿದ್ರು.
ಹಿಂದುಳಿದ ವರ್ಗದವರು ಸಿಎಂ ಆಗಿದ್ದಾರೆ ಅಂತ ಸಹಿಸ್ಕೊಳಕ್ ಆಗ್ತಿಲ್ಲ ಅಂತ.
ಅವರು ಹಿಂದುಳಿದ ವರ್ಗದ CM ಅಲ್ಲ, ರಾಜ್ಯದ 6.5 ಕೋಟಿ ಜನತೆಯನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥ CM ಅನ್ನೋದನ್ನ ಸ್ವಲ್ಪ ತಲೆಯಲ್ಲಿ ಇಟ್ಕೊಳಕ್ ಹೇಳಿ.
ಎರಡನೇ ಬಾರಿ ಸಿಎಂ ಆಗಿದ್ರೆ
ಅವರು ಕೇವಲ ಹಿಂದುಳಿದ ವರ್ಗವನ್ನ ರೆಪ್ರೆಸೆಂಟ್ ಮಾಡೋರಲ್ಲ, ರಾಜ್ಯದ 6.5 ಕೋಟಿ ಜನತೆಯನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಮುಖ್ಯಮಂತ್ರಿ. ಯಾಕೆ ಅಸೂಯೆ ಪಡ್ತಾರೆ? ಅಸೂಯೆ ಪಡ್ತಿರೋರು ಯಾರು? ಈ ಕೆಲಸ ಮಾಡಿದ್ರು ನಿನ್ನ ಯಾರು ಕೇಳ್ತಿದ್ರು?
ಸರ್, ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಆರೋಪ ಬಂದಿದೆ ಸರ್. ಅದನ್ನ ನೇರವಾಗಿ ಪ್ರತಿಪಕ್ಷದವರು ಮಾಡಿದ್ದಾರೆ, ಕುಮಾರಸ್ವಾಮಿ ಅವರು ಮಾಡಿದ್ದಾರೆ, ಜಿ.ಟಿ. ದೇವೇಗೌಡರು ಮಾಡಿದ್ದಾರೆ, ಆರ್ ಮಹೇಶ್ ಅವರು ಮಾಡಿದ್ದಾರೆ. ಈಗ ಹೇಳೋ ಮೂಲಕ ಸರ್ಕಾರ ಏನನ್ನ ತಪ್ಪಿಸಲು ಪ್ರಯತ್ನ ಮಾಡ್ತಿದೆ ಅನ್ಸುತ್ತೆ.
ಇದು ಏನ್ ಪಾಪ ಡಿಫೈನ್ ಮಾಡ್ಕೋಬೇಕಾದ್ರೂ ನೀವು ಬಹುಶಃ ನನಗಿಂತ ಪ್ರತಿನಿತ್ಯ ಅತ್ಯಂತ ಹತ್ತಿರದಲ್ಲಿ ನೀವು ಸಿದ್ದರಾಮಯ್ಯನವ್ರನ್ನ ನೋಡಿರೋರು ನೀವೆಲ್ಲ. ಈ ಕಳೆದ 15-20 ವರ್ಷದಲ್ಲಿ ಅವರ ಹಾವಭಾವಗಳಿತ್ತಲ್ಲ, ಇದೇನೋ ಅವ್ರಿಗೆ ನೋಡ್ತಾ ಇದ್ದೀರಾ ಅವರ ಹಾವಭಾವಗಳು? ಪತ್ರಿಕೆಯಲ್ಲಿ ಕೂತ್ಕೊಂಡ್ಬಿಟ್ರೆ ಮಾಡಲ್ಲ. ಇವತ್ತು ಕಾಣ್ತಾ ಇಲ್ಲ ಅವರಿಗೆ ಆ ಹಾವಭಾವಗಳು. ಇಲ್ಲಿ ನಾನ್ ಹೇಳ್ತಾ ಇರೋದು 15 ಸೈಟ್ ಇಲ್ಲದೆ ಇದ್ರೆ 20 ಸೈಟ್ ತಗೊಳ್ಳಿ, 40 ಸೈಟ್ ತಗೊಳ್ಳಿ, ನಮ್ದು ಅಬ್ಜೆಕ್ಷನ್ ಇಲ್ಲ.
ಕಾನೂನುಬದ್ಧವಾಗಿ ಪ್ರತಿಯೊಬ್ಬ ನಾಗರಿಕನಿಗೆ ತಗೊಳ್ತಕ್ಕಂಥದ್ದಕ್ಕೆ ಸರ್ಕಾರದಲ್ಲಿ ನಾವು ಕಾನೂನುಗಳನ್ನು ರಚನೆ ಮಾಡ್ಕೊಂಡಿದ್ದೇವೆ. ನಿಮ್ಮ ಹೆಂಡತಿ ಹೆಸರು 50 ಸೈಟ್ ತಗೊಳ್ಳಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದ್ರೆ ಇಲ್ಲಿ ನಡೆದಿರ್ತಕ್ಕಂಥ ವ್ಯವಹಾರ ಇದೆಯಲ್ಲ, ನೀವು ಲಾಯರಲ್ವೇ? ಈ ಪತ್ರಗಳನ್ನ ನೋಡಿಲ್ವ ನೀವು? ನಾವು ಹರಿಜನರ ಜಮೀನು, ಹರಿಜನರು ಅಂತ ಹೇಳಂಗಿಲ್ಲ, ಪರಿಶಿಷ್ಟ ಜಮೀನು, ಯಾರ ಜಮೀನು ಅಂತಕ್ಕಂಥದ್ದು ನಾನು ಪ್ರಶ್ನೆ ಮಾಡಲ್ಲ. ಅದು ಯಾರ್ದಾದ್ರೂ ಆಗ್ಲಿ. ನಿಮ್ಗೆ ಬೇರೆ ಜಮೀನೇ ಸಿಗ್ತಿಲ್ವ? ಇದನ್ನೇ ಯಾಕೆ ತಗೊಳ್ರಿ? ಇದನ್ನ ಯಾಕೆ ನೀವು ಮಾಡ್ಕೋಬೇಕಾಗಿತ್ತು? ಬೇರೆ ಜಮೀನು ತಗೊಳಕಾಯ್ತಿರ್ಲಿಲ್ವಾ? ಈ ಜಮೀನು 65ರಲ್ಲಿ ಯಾವ ರೀತಿ ಬಂತು, ಅದೇ ಅಂತದ್ದು ನಿಂಗ ಪಂಗ ಸಿಂಗ ಅದೇನೋ ಇದಾವೆಲ್ಲ ಬೇಡ ನಮ್ಗೆ, ನಿಂಗನೂ ಬೇಡ ಸಿಂಗನೂ ಬೇಡ. ನಾನು ಕೇಳೋದು ಸಿದ್ದರಾಮಯ್ಯನವರಿಗೆ, 92ರಲ್ಲಿ ಪ್ರಾಥಮಿಕ ಹಂತದ ಅಧಿಸೂಚನೆ ಆಗಿದೆ, ಪ್ರಿಲಿಮಿನರಿ ನೋಟಿಫಿಕೇಶನ್. 97ರಲ್ಲಿ ಫೈನಲ್ ನೋಟಿಫಿಕೇಶನ್ ಆಯಿತು, 16/2 ಆಗೋಯ್ತು. 16/2 ಆದ್ಮೇಲೆ ಸಿದ್ದರಾಮಯ್ಯನವರೇ ನೀವು ಆಡಳಿತ ನಡೆಸಿದಿರಿ, 7ನೇ ವರ್ಷ ನಡೆಸ್ತಾ ಇದ್ದೀರಿ. ಈಗ ಕಾನೂನಲ್ಲಿ ಇದೆಯಾ ತಗೊಳ್ಳೋದಕ್ಕೆ? 16/2 ಆಗಿದೆ. 3,24,000 ರೂಪಾಯಿ ದುಡ್ಡು ಬೇರೆ ಕಟ್ಬಿಟ್ಟಿದ್ದೀರಿ, ಕೋರ್ಟಿಗೆ ತಗೊಂಡೋಗಿ ಕೂಡ ಆಯ್ತಾ? ಇದನ್ನ ನಾವು ಕೇಳ್ತಾ ಇದ್ದೀವಿ ಸಿದ್ದರಾಮಯ್ಯ ಅವರಿಗೆ, ನೀವು ತಗೊಂಡಿದ್ದು ತಪ್ಪು ಅಂತ ಹೇಳ್ತಾ ಇಲ್ಲ. ಇನ್ನೂ ಒಂದು 25 ಸೈಟ್ ಬರೆಸ್ಕೊಳ್ಳಿ, ಕಾನೂನುಬದ್ಧವಾಗಿ ತಗೊಳ್ಳಿ. ಇದು ನಾವು ಹೇಳ್ತಾ ಇರೋದು. ನೀವು ಹಿಂದುಳಿದವರು, ನಿಮ್ಮ ಮೇಲೆ ಅಸೂಯೆ ಪಟ್ಟು ನಿಮ್ಮನ್ನ ಇಳಿಸ್ಬೇಕು ಅಂತೇಳಿ ಈ ಚಿತಾವಣೆ ನಾವು ಮಾಡ್ತಾ ಇಲ್ಲ. ನಾನು ಅದಕ್ಕೆ ಹೇಳಿದೆ, ನಿಮ್ಮಲ್ಲೇ ಡಬಲ್ ಹಾಸ್ಕೊಂಡು ಕೂತವ್ರೆ, ಅವರೇ ಇದೆಲ್ಲ ಮಾಡಿಸ್ತಾ ಇರೋದು ಅಂತೇಳಿ, ಹುಷಾರು ಅಂತ ಹೇಳಿದೆ. ಮೊದಲು ನಿಮ್ಮನೆ ಅಲ್ಸರ್ ಮಾಡ್ಕೊಳ್ಳಿ. 98ರಲ್ಲಿ ಈ ನಿಂಗನ ಹೆಸರು ಹೆಂಗ್ ನೋಟಿಫಿಕೇಶನ್ ಮಾಡ್ತೀರಿ? ನಿಂಗ ಬದುಕಿದ್ನ? ಈ ನಿಂಗ ನಿಮಗೆ ಇದಕ್ಕೆ ಲೆಟರ್ ಕೊಟ್ಟಿದ್ದ? ಇಲ್ಲಿ 98ರ ನೋಟಿಫಿಕೇಶನ್ ಇದೆಯಲ್ಲ, ಡಿನೋಟಿಫೈ ಆಗಿರೋದು, ಗೆಜೆಟ್ ನೋಟಿಫಿಕೇಶನ್ 2 ಸಬ್ಜೆಕ್ಟ್ ಇದೆ. ಅಯ್ಯೋ, ಇದೇನು ಮಾತು, ಸರ್ಕಾರದ ಅಧೀನ ಕಾರ್ಯದರ್ಶಿ ನಗರಾಭಿವೃದ್ಧಿ ಇಲಾಖೆ ಸಿದ್ದರಾಮಯ್ಯ ಅಂತ ಇದೆ, ರಾಜ್ಯಪಾಲರ ಆಜ್ಞಾಪನೆ. ಇಲ್ಲೂ ಸಿದ್ದರಾಮಯ್ಯ. ಇಲ್ಲಿ ಈ ಡಿನೋಟಿಫಿಕೇಶನ್ ಗೆಜೆಟ್ ನೋಟಿಫಿಕೇಶನ್ ಆಗಿದೆಯಲ್ಲ, ಈ ಡಿನೋಟಿಫಿಕೇಶನ್ ಆಗೋದು 464 survey number, ನಿಂಗ ಉರುಫ್ ಜವರ 3 ಎಕರೆ 16 ಗುಂಟೆ, ಖರಾಬು 0.16, ಒಟ್ಟು ವಿಸ್ತೀರ್ಣ 3.32, ದೇವನೂರು ಬಡಾವಣೆ. ನಿಂಗನ ಹೆಸರಿಗೆ ಡಿನೋಟಿಫಿಕೇಶನ್ ಯಾಕೆ ಮಾಡಿದ್ರಿ? ಯಾರು ಮಾಡಿಸ್ತಾರೆ? ನಿಂಗ ಯಾವಾಗ ಅರ್ಜಿ ಕೊಟ್ಟಿದ್ದ? ಅಲ್ಲೆಲ್ಲೋ ಇದೆಯಲ್ಲ ಮೇಲೆ ಸ್ವರ್ಗದಲ್ಲಿ, ಅಲ್ಲಿಂದ ಕಳಿಸಿದ್ನ ಡಿನೋಟಿಫಿಕೇಶನ್ ಮಾಡ್ಕೊಡಿ ಅಂತ. ಇದನ್ನ ನಾವು ಕೇಳ್ತಾ ಇರೋದು. ಆಗ ನೀವು ಡೆಪ್ಟಿ CM ಈ ಡಿನೋಟಿಫಿಕೇಶನ್ ಆದಾಗಲೂ ಇದು ಹೋಗಲಿ, ಈ ಬಡಾವಣೆ ಆಗಿದೆಯಲ್ಲ, ಎಂಥದ್ದು ನಿಮ್ಮ ಪ್ಲಾನಿಂಗ್ ಇದೆಯಲ್ಲ, ಇದು ಎಂಥದ್ದು? ಮೂರನೇ ಹಂತ ಇದೆಲ್ಲ ಇಲ್ಲೇ ಇದೆಯಲ್ಲ. ಪ್ಲಾನ್ ಯಾವಾಗ ಆಗಿದೆ? ಈ ಬಡಾವಣೆ 15 ಸೈಟು, 15 20 ಬೆನಿಫಿಷರಿ ಲ್ಯಾಂಡ್ ಇದು ಕೊಟ್ಬಿಟ್ಟಿದ್ದೀರಿ ಸೈಟ್ ಮಾಡಿ. 2002 2003ರಲ್ಲಿ ಹೋಗಿದೆ. ಈ ಜಮೀನು 2004ರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಹೆಂಗ್ ಕೊಂಡ್ಕೊತಾರೆ? ನಿಂಗನಿಂದಲೂ ತಗೊಂಡಿಲ್ಲ ಇದು. ನಿಂಗರಾಜು ಕೈ ತಗೊಂಡ ಅದೆಂತ ಈಗ ಅವ್ರು ಯಾರೋ ಇಬ್ರು ಫ್ಯಾಮಿಲಿ ಅವ್ರು ಯಾರೋ ಬಂದು ಈಗ ನನಗೆ ದೇವರಾಜ್ ಬರ್ಕೊಟ್ನೋ ಇಲ್ಲ ಇನ್ಯಾರೋ ಅದ್ಯಾರೋ ಹಿಂಗ್ ಸೇರ್ಕೊಂಡೋ ಈಗ ಯಾರೋ ಅರ್ಜಿ ಕೊಟ್ಕೊಂಡವ್ರೆ ಅಂತ ಏನು ಹೇಳ್ಕೊಂಡವರಲ್ಲ, ನಮ್ಗಲ್ಲ ಯಾವುದು ನನ್ನ ಸಂಬಂಧ ಇಲ್ಲ, ಅದು ಯಾವುದು ನಾನು ಪ್ರಶ್ನೆ ಮಾಡಲ್ಲ. 16-2 ಆಗಿದ್ದನ್ನ ನೀವು ಯಾಕೆ ಡಿನೋಟಿಫಿಕೇಶನ್ ಮಾಡ್ಕೊಂಡ್ರಿ, ಹೇಗ್ ಮಾಡ್ಕೊಟ್ರು? ದುಡ್ಡು ಕಟ್ಟಾಗಿದೆ, ಸೈಟ್ ನಿವೇಶನಗಳು ಮಾಡಿ ಡೆವಲಪ್ ಮಾಡಿ ಅದಕ್ಕೆ ಸೈಟು ಕೊಟ್ಬಿಟ್ಟಿದ್ದೀರಿ. ಇಂಥ ಜಮೀನಲ್ಲಿ ಹೋಗಿ 2004 ಮೇ ತಿಂಗಳಲ್ಲಿ ಇವನ ಹೆಸರಿಗೆ MR register ಮಾಡಿಸಿ ದೇವರಾಜ ಹೆಸರಿಗೆ, ಅಲ್ಲಿವರೆಗೂ ಕೂಡ ಹೆಸರೇ ಇದೆ MR ಅಲ್ಲಿ 2004 ಮೇವರೆಗೆ. ಮೇನಲ್ಲಿ ಮ್ಯೂಟೇಷನ್ ರಿಜಿಸ್ಟರ್ ಅಲ್ಲಿ ದೇವರಾಜ ಹೆಸರು ತೋರಿಸಿ ಅಕ್ಟೋಬರ್ ತಿಂಗಳಲ್ಲಿ 2004 ಈ ಮಲ್ಲಿಕಾರ್ಜುನ ಸ್ವಾಮಿ ಕೊಂಡ್ಕೊಂಡ್ರು. ಕೊಂಡ್ಕೊಂಡಾಗ ಏನ್ ಹೇಳಿದ್ರು? ಅಗ್ರಿಕಲ್ಚರ್ ಲ್ಯಾಂಡ್ ಅಂದ್ರು. ಈ ಜಮೀನು ಕೊಂಡ್ಕೋಬೇಕಾದ್ರೆ ಅದು ಅಗ್ರಿಕಲ್ಚರ್ ಸ್ಟೇಟಸ್ ಅಲ್ಲಿ ಇದೆಯೋ ಇಲ್ಲ CIT ಅವರು ಸೈಟು ಪಟ್ಟು ಎಲ್ಲ ಮಾಡಿಲ್ಲ ಕೊಟ್ಟಿದ್ರು ಅನ್ನೋದು ನೋಡ್ಲಿಲ್ಲ ಮಲ್ಲಿಕಾರ್ಜುನ ಸ್ವಾಮಿ. ಹೋಗಿ ಹೋಗಿ ಇಂಥದ್ದನ್ನ ತಗೊಳ್ಳೋದು ಮೈಸೂರಿಂದ ಏನು ಜಾಗ ಇರಲಿಲ್ವಾ?
ಆಮೇಲೆ ಅರಮನೆ ಹೋಗಿ 2005 DC ಮುಂದೆ ಅರ್ಜಿ ಹಾಕತ್ತೀರಿ ಚೇಂಜ್ ಆಫ್ ಲ್ಯಾಂಡ್ ಯೂಸ್ಗೆ. ಅವನಿಗೆ ಅವನ DC ಇದ್ದಾನ, ಅವನಿಗೇನು ಕಂಡಿರ್ಲಿಲ್ಲ, ಅವನಿಗೆ ಎಲ್ಲ ಗುರುಡ ಗೊತ್ತಿಲ್ಲ ನನಗೆ. ಯಾರು ಹೋಗಿದ್ರು ಸ್ಪಾಟ್ ಇನ್ಸ್ಪೆಕ್ಷನ್ಗೆ ನೋಡಕ್ಕೆ? ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡ್ಬೇಕಾದ್ರೆ ಸ್ಥಳ ಪರಿಶೀಲನೆ ಆಗ್ಬೇಕಲ್ವಾ? ಅದು ಮಾಡಲಿಲ್ಲ, ಕನ್ವರ್ಷನ್ ಮಾಡ್ಕೊಟ್ಬಿಟ್ರೆ. ಆಮೇಲೆ ಬಂತು ನಮ್ಮ ಸಂಸ್ಕೃತಿ, ನಮ್ಮ ಜೊತೆಲಿ ಜನ್ಮ ಬಂದಿರ್ತಾರೆ, ಜನ್ಮ ನಮ್ಮ ಜೊತೆನಲ್ಲಿ ಕುಟುಂಬದಲ್ಲಿ ತಂಗಿ ಅಣ್ಣ ತಮ್ಮ ಎಲ್ಲ ಬಂದಿರ್ತೀವ. ಆಗ ಒಂದು ಅರಿಶಿನ ಕುಂಕುಮಕ್ಕೆ ಏನಾದ್ರು ಕೊಡ್ಬೇಕಲ್ಲಪ್ಪ ಅಂತ ಬಂತು. ಡೆಪ್ಟಿ CM ಆಗಿ ವಿರೋಧ ಪಕ್ಷದ ನಾಯಕರಾಗಿ ಇಷ್ಟೆಲ್ಲ ಕೆಲಸ ಮಾಡಿರ್ತಕ್ಕಂಥ ನೀವು ನಿಮ್ಮ ಹೆಂಡತಿ ಹೆಸರಿಗೆ ಅದೆಲ್ಲ ನಿಮ್ಮ ಬಾಮೇಲಿಂದ ದಾನಪತ್ರ ಬರ್ಸ್ಕೋಬೇಕಾಗಿತ್ತ? ಈ ಪರಿಸ್ಥಿತಿ ಬೇಕಿತ್ತ? ದಾನಪತ್ರ 10ರಲ್ಲಿ ದಾನಪತ್ರದಲ್ಲಿ ತೋರಿಸಿದ್ರಿ, ಅಗ್ರಿಕಲ್ಚರ್ ಅಂತ ತೋರಿಸಿದ್ರಿ. ಆಗಲೂ ಹೋಗಿ ನೋಡ್ಕೊಳ್ಳಿಲ್ವ CIT ಬಿದ್ದಿದ್ದು ಅಂತ ಹೇಳಿ, ಮೂಡೋದು ಅಂತ ಹೇಳಿ ಆಗಲೂ ಯಾರು ನೋಡ್ಲಿಲ್ವ? 14ರಲ್ಲಿ ಲೆಟರ್ ಬರೋದಿಲ್ಲ ನಿಮ್ ಧರ್ಮಪತ್ನಿ. ಹಾಗೆ ಒಂದು ಅರ್ಜಿ ಕೊಟ್ಟು ನಾನು ಸ್ವಯಂ ಖರೀದಿ ಮಾಡಿ ಆಸ್ತಿ ಅಂತ ಬರ್ಕೊಂಡಿದ್ದೀನಿ. ಅಲ್ಲಿ ಅರ್ಜಿ ಕೊಟ್ಟಾಗ ನನ್ನ ಸ್ವಂತ ಖರೀದಿ ಆಸ್ತಿ ಇದು ಅಂತ ಹೇಳಿ ನನ್ನ ಜಾಗದಲ್ಲಿ ಸೈಟ್ ಮಾಡ್ಬಿಟ್ಟಿದ್ದೇನೆ ಅಂತ ಹೇಳಿ. ಇದನ್ನ ನಾವು ಕೇಳಿದ್ದಷ್ಟೇ ಸಿದ್ದರಾಮಯ್ಯನವರೇ. ಇಷ್ಟೆಲ್ಲ ನಡೆಸಿದಿರಲ್ಲ ನೀವು, 50 50 ತಗೋತಿರೋ ಇಲ್ಲ 100 100 ತಗೊಂಬಿಡಿ. ಇದನ್ನ ಹೇಳಿದ್ರಲ್ಲ, ಅಯ್ಯೋ ನನ್ನ ಜಮೀನಿಗೆ 62 ಕೋಟಿ ಕೊಟ್ಬಿಡಿ, 62 ಕೋಟಿ ಯಾರ ಅಂತ ಕೊಡ್ತಾರೆ 62 ಕೋಟಿನ? ಇದು ನಾವು ಕೇಳಿರೋದಷ್ಟೇ. ಈ ಡಾಕ್ಯುಮೆಂಟ್ ನ ದೇಸಾಯಿ ಕೊಟ್ಬಿಟ್ಟು ನೆಕ್ಕಬೇಕಷ್ಟೇ. ನೀವು ಯಾಕೆ ಮಾಡಿರೋದು ಆಯೋಗನವರು? ಉಳ್ಕೊಳ್ಳೋಕ್ಕೋಸ್ಕರ ತಾನೇ ಮಾಡ್ಕೊಂಡಿರೋದು. ದೇಸಾಯಿ ಕೊಟ್ಟು ಮಣ್ಣೋಕಬೇಕಿತ್ತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.